ರಾಮನ ಹಾಡು ಹಾಕಿ ಡಾನ್ಸ್ ಮಾಡಿದ್ದಕ್ಕೆ ಯುವಕನ ಮೇಲೆ ಗಂಭೀರವಾಗಿ ಹಲ್ಲೆ ಮಾಡಲಾಗಿದೆ. ರಾಮನ ಹಾಡು ಹಾಕಿ ಡಾನ್ಸ್ ಮಾಡ್ತಾ ಇದ್ದ ಆ ಯುವಕ ಆ ಯುವಕನ ಮೇಲೆ ಹಲ್ಲೆ ಮಾಡಲಾಗಿದೆ. ಕಲಬುರಗಿಯ ಇಟಗಾ ಗ್ರಾಮದ ಯುವಕ ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಲಾಗಿದೆ. ರಾತ್ರಿ ಸ್ನೇಹಿತನ ಮದುವೆ ಮೆರವಣಿಗೆಯಲ್ಲಿ ಡಿಜೆ ಸಾಂಗ್ ಹಾಕಿ ಡ್ಯಾನ್ಸ್ ಮಾಡಲಾಗಿದೆ. ಅನ್ಯ ಕೋಮಿನ ಐದಾರು ಯುವಕರು ಮಾರಣಾಂತಿಕವಾಗಿ ಆ ಯುವಕ ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಸಾಂಗ್ ಯಾಕೆ ಹಾಕಿದ್ದೀರಿ ಅಂತ ಪ್ರಶ್ನಿಸಿ ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಲಾಗಿದೆ ಅನ್ನುವಂಥ ಗಂಭೀರ ಆರೋಪ ಕೇಳಿ ಬಂದಿದೆ. ಅಗರ್ ಚುವಾ ತೋ ಮಂದಿರ್ ಕೋ ತೇರಿ ಔಕಾತ್ ದಿಖಾ ದೇಂಗೆ ಹಾಡು ಹಾಕಿದ್ದಕ್ಕೆ ಹಲ್ಲೆ ನಡೆಸಲಾಗಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಅನ್ಯ ಕೋಮಿನ ಯಾರೋ ಐದಾರು ಯುವಕರು ಮಾರಣಾಂತಿಕವಾಗಿ ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಇಟಗಾ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು. ಬೆಳಗ್ಗೆ ಭೀಮಾಶಂಕರ್ ಮನೆಯ ಬಳಿಯೇ ಆ ಯುವಕರು ಹಲ್ಲೆ ಮಾಡಿದ್ದಾರೆ ಅಂತ ಮಾಹಿತಿ ಇದೆ. ಅನ್ಯ ಕೋಮಿನ ಯುವಕರು ಸಾಂಗ್ ಯಾಕೆ ಹಾಕಿದ್ದೀರಿ ಅಂತ ಪ್ರಶ್ನೆ ಮಾಡ್ತಲೇ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರೋದು. ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಿರುವುದರಿಂದ ಆ ಕುಟುಂಬದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ನಮ್ಮ ಕುಟುಂಬಕ್ಕೆ ಜೀವ ಭಯ ಇದೆ ಅಂತ ಆತಂಕವನ್ನ ಭೀಮಾಶಂಕರ್ ತಾಯಿ ವ್ಯಕ್ತಪಡಿಸಿದ್ದಾರೆ. ಇನ್ನು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಏನು ಇವತ್ತಿನ ದಿವಸ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ಹಿಂದೂಗಳ ಮೇಲೆ ಅತಿಯಾದ ದೌರ್ಜನ್ಯ ನಡೀತಾ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಪ್ಪ, ಇವತ್ತು ದಿವಸ ಕಲಬುರಗಿಯಲ್ಲಿ ಸುಮಾರು ಎರಡು ಮೂರು ತಿಂಗಳು ಹಿಡಿದು ಏನು ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹಿಂದೂಗಳ ಮೇಲೆ ಹಲ್ಲೆ ಮಾಡೋದು, ಹಿಂದೂಗಳನ್ನ ಹಿಂದೂ ಕಾರ್ಯಕರ್ತರ ಅನ್ಸೋದು, ಈ ತರ ಒಂದು ಬೆಳವಣಿಗೆಯಲ್ಲಿ ಕೆಲವು ಜಿಹಾದಿಗಳು ಮಾಡ್ತಾ ಇದ್ದಾರೆ. ಇದು ಕುಮ್ಮಕ್ಕೆ ಯಾರು ನಡೀತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಅದೇ ರೀತಿ ಇವತ್ತಿನ ದಿವಸ ಪೊಲೀಸ್ ಇಲಾಖೆ ಕೂಡ ಇವತ್ತಿನ ದಿವಸ ಇಂಥ ಒಂದು ಘಟನೆಗಳಿಗೆ ಆ, ಏನೋ ಅದ್ರ ಬಗ್ಗೆ ಕಠಿಣ ನಿರ್ಧಾರವನ್ನು ತಗೊಳ್ಳಲ್ಲಿ ಸಫಲವಾಗಿಲ್ಲ ಇವತ್ತಿನ ದಿವಸ ನಮ್ಮ ಕಲಬುರಗಿಯ ಜ ಪೊಲೀಸ್ ಪೊಲೀಸರು. ಯಾಕಪ್ಪ ಅಂದ್ರೆ ಇವತ್ತಿನ ದಿವಸ ಇದೇ ಇಟ್ಗಾ ಗ್ರಾಮದಲ್ಲಿ ನಿನ್ನೆ ಒಂದು ಮದುವೆ ಸಮಾರಂಭದಲ್ಲಿ ಒಂದು ರಾಮಗ ಬೇಕಾದಂತ ಒಂದು ಹಾಡಾಚಿ ಕುಣಿತಿರುವಾಗ ಕೆಲವು ಏನು ಜಿಹಾದಿಗಳು ಬಂದಲ್ಲಿ ಆ ಹುಡುಗರನ್ನ ಅಂಜಿಸ್ಯಾರಂತ. ಅದಾದ ಕೂಡಲೇ ಏನಾಗ್ಯದ, ಬೆಳಗ್ಗೆ ಆ ಹುಡುಗರಿಗೆ ಹೋಗಿ ಮನೆಗೆ ಹೋಗಿ ಹೊಡೆದಾರ, ಅವನಿಗೆ ಅವನ ತಾಯಿಗೆ ಅವನ ತಮ್ಮಗ, ಯಾಕ ನೀವು ರಾಮ ಮಂದಿರ ರಾಮನ ಬಗ್ಗೆ ಯಾಕೆ ಹಾಡ ಹಚ್ಚಿರ ಅಂತ ಹೇಳಿಕೆ. ಅಂದ್ರೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ನಾವು ರಾಮಂದ ಹಾಡ ಹಚ್ಚೋ ಆಗುಲ್ಲ, ಕೇಸರಿ ಶಾಲ ಹಾಕೊಂಡು ತಿರುಗಾಡುವಾಗಿಲ್ಲ, ಕುಂಕುಮ ಹಚ್ಕೊಂಡು ತಿರುಗಾಡ ಇಲ್ಲ ಅಂತ ಒಂದು ಪರಿಸ್ಥಿತಿ ಇವತ್ತು ಗುಲ್ಬರ್ಗ ನಿರ್ಮಾಣ ಆಗ್ತಾ ಇದೆ. ಏನು ಇವತ್ತಿನ ದಿವಸ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆ ಹಿಂದೂಗಳ ಮೇಲೆ ಅತಿಯಾದ ದೌರ್ಜನ್ಯ ನಡೀತಾ ಇದೆ. ಅದರಲ್ಲಿ ಸ್ಪೆಷಲ್ ಆಗಿ ಹೇಳ್ಬೇಕಪ್ಪ, ಇವತ್ತು ದಿವಸ.
ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ಸಿದ್ದು ಸಾತೆಹಾಳ್ ನೀಡ್ತಾರೆ. ಸಿದ್ದು, ಭೀಮಾಶಂಕರ್ ಮೇಲೆ ಹಲ್ಲೆಯಾಗಿದೆ, ಪ್ರಕರಣ ದಾಖಲಾಗಿರುವುದರಿಂದಾಗಿ ಹಲ್ಲೆ ಮಾಡಿದಂತಹ ಯುವಕರು ಯಾರು, ಅವ್ರ ಮೇಲೆ ಏನಾದರೂ ಕ್ರಮ ತೆಗೆದುಕೊಳ್ಳಲಾಗಿದೆಯಾ ಒಂದು, ಮತ್ತು ಭೀಮಾಶಂಕರ್ ಕುಟುಂಬಸ್ಥರು ಸದ್ಯ ಏನ್ ಹೇಳ್ತಿದ್ದಾರೆ?
ನಿಜಕ್ಕೂ ಏನು ಮದುವೆ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ದಿವ್ಯಶ್ರೀ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ನಿನ್ನೆ ರಾತ್ರಿ ಸಂದರ್ಭದಲ್ಲಿ ಏನು ಮೆರವಣಿಗೆ ಮಾಡ್ಕೊಂಡ ಸಂದರ್ಭದಲ್ಲಿ ಒಂದು ಡಿಜೆ ಹಚ್ಚುವ ಮೂಲಕ ಇವರು ಆ ಏನು ಒಂದು ಸಂಭ್ರಮಾಚರಣೆ ಮಾಡ್ತಾ ಮಾಡ್ತಾರೆ. ಈ ಸಂದರ್ಭದಲ್ಲಿ ಕೆಲವು ಜನ ಅವರಿಗೆ ಆ ಒಂದು ಬೇರೆ ಕೋಮಿನ ಜನ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಆದ್ರೂ ಸಹಿತ ರಾತ್ರಿ ಆ, ಅದೇ ರೀತಿ ಅವರು ತಮ್ಮ ಡ್ಯಾನ್ಸ್ ಮಾಡೋ ಮೂಲಕ ಸಂಭ್ರಮಾಚರಣೆ ಮಾಡಿ ಮನೆಗೆ ಹೋಗಿದ್ದಾರೆ. ಆ ಆಕ್ಷೇಪ ಕೇಳಿದ್ದೆ. ಆದ್ರೆ ಇದು ಬೆಳಿಗ್ಗೆ ಈ ವಿವಾದ ಮತ್ತಷ್ಟು ಹೊತ್ತುಕೊಂಡಿರ್ತಕ್ಕಂಥದ್ದು. ಭೀಮಾಶಂಕರ್ ಎಂಬ ವ್ಯಕ್ತಿ ಮನೆಯಿಂದ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ ಏನು ಆತನ ಮೇಲೆ ಒಂದು ಆ ಆತನ ಮೇಲೆ ಆತನ ತಾಯಿ ಮೇಲೆ ಮಾರಣಾಂತಿಕ ಹಲ್ಲೆಯನ್ನು ಮಾಡಿರ್ತಕ್ಕಂಥದ್ದು. ಈಗ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಕಲಬುರಗಿ ಇಟಗಾ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಹೀಗಾಗಿ ಅನ್ಯ ಕೋಮಿನ ಯುವಕರು ಸಾಂಗ್ ಯಾಕೆ ಹಾಕಿದ್ದೀರಿ ಅಂತ ಪ್ರಶ್ನೆ ಮಾಡುವ ಮೂಲಕ ಭೀಮಾಶಂಕರ್ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಆತನ ಈಗ ಕಲಬುರಗಿ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗಿದೆ. ಎದುರಾಳಿಗಳು ಸಹಿತ ಅವರು ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಎರಡು ಕಡೆ ಆ, ಪ್ರಕರಣಗಳು ದಾಖಲಾಗಿದ್ದು ಪೊಲೀಸರು ತನಿಖೆ ನಂತರ ಅವರ ಮೇಲೆ ಕ್ರಮ ಕೈಗೊಳ್ಳತಕ್ಕಂಥ ಸಾಧ್ಯತೆ ಇದೆ. ದಿವ್ಯಶ್ರೀ.
ರೈಟ್, thank you ನಿಮ್ಮೆಲ್ಲ ಮಾಹಿತಿಗಾಗಿ ಸಿದ್ದು.
ನಾವು ಹೊಂಟಿದ್ರಿ ಮನೆಯಿಂದ ಚಾ ಕುಡ್ಲಾಕ ಹೋಟೆಲ್ಗೆ ಹೊಂಟಿದ್ರಿ ಬೆಳಗ್ಗೆ.
ಹೋಟೆಲ್ಗ ನಡ ಹೊಲ್ಕ್ ಹೋಲತ್ತೇನ್ರಿ ಅವ.
ಹೊಂಟಿದೆ ರೀ. ಬಂದ್ ಕೇಸಿ ತೆಳಗ ಹಾಕಿದ್ರಿ, ತೆಳಗ ಹಾಕಿ ಟೀ ಶರ್ಟ್ ಇಟ್ಕೆ ತೆಳಗ ಹಾಕಿ ಇಬ್ರು ಕಾಲು ಇಟ್ರಿ ಎದೆ ಮೇಲೆ. ಇಬ್ರು ಕಾಲು ಇಟ್ಟ ಮತ್ತೆ ತಲೆ ಕಾಲು ತೊಗೊಂಡ್ಗೆ ತಲೆ ಹೊಡ್ದನ್ರಿ. ತಲೆ ಹೊಡ್ಗೆ ಬಕ್ಕ ಬಕ್ಕ ಹೋದ್ರಿ.
ಈಗ ಒಂದೇ ಸಾರಿ ಇಲ್ರಿ, ಮೂರ್ ನಾಲ್ಕು ಸರಿ ಐತ್ರಿ ಇದು. ಮೂರ್ ನಾಲ್ಕು ಸರಿ ಐತ್ರಿ.
ಮೂರು ನಾಲ್ಕು ಸಲ ರೀ ಸರ್. ಅವಾಗ ಇದ್ರ ಸಲಕ ರೀ ಸುಮ್ಮ ಹಾಡ ಹಚ್ತ್ರಿ ಇದ್ರ ಸಲಕ ಮದುವೆಯಾಗ
ಹಾಡ ಅದು ರಾಮ ಮಂದಿರದೇನೋ ಹಾಡ ಹಾಕಬಾರ್ದಂತ್ರಿ, ಅದು ಹಾಕಿ ಡ್ಯಾನ್ಸ್ ಮಾಡಬಾರ್ದಂತ್ರಿ.
ಹಾಡ ಹಚ್ಚಿ ಸಲಕ ಸರ್. ಅವಾಗ ಭೀ ಅವಾಗ ಎಲ್ಲ ಬೈದಾರ್ರಿ, ನಿಮ್ಮ ಅವನ್ ತುಲಾಡ್ತೀನಿ, ಇನ್ನೊಂದು ಸಲ ಸಿಕ್ಕಪ್ಪ ಅಂದ್ರೆ ನಿಂಗೆ ಚಾಕು ಚುಚ್ತೀವಿ ಎಲ್ಲ ಅಂದ್ರಿ ಸರ್. ಅಂದ್ರೆ ನಾ ಕೇಳಿದ್ರೆ ಸುಮ್ಮ ಹಾಡ ಹಚ್ಚೋದ್ರಿ. ಈಗ ಡಿ ಜೆ ಇದ್ಮೇಲೆ ಹಾಡ ಹಚ್ಬೇಕಲ್ರಿ ಸರ್. ಆ ಹಾಡೇನ ಇದು ಸರ್ಕಾರನಿಂದ ಬಂದಿದ್ದ ಹಾಡ ರೀ. ಸರ್ಕಾರ ಮ್ಯಾಗ ಬಂದ್ ಮಾಡ್ಸ್ಲಕ್ರಿ ಅದು ಹಾಡನ ಬಂದ್ ಮಾಡ್ತೇವೆ. ಅವ್ರಿಗೆ ಸರ್ಕಾರ ಕೊಟ್ರಿ ಹಾಡ ಬಂದ್ ಮಾಡ್ಸಂತ ಇಲ್ಲ ಇಲ್ರಿ. ಎಲ್ಲಿ ಭೀ ಹಾಡ ಹಚ್ಬೇಡಂತ್ರಿ ಸರ್. ನಮ್ಮೂರಾಗ ಎಲ್ಲ ಊರಾಗ ಹಾಡ ನಡ್ದವ್ರಿ ಅವು. ನಮ್ಮೂರಾಗ ಯಾಕಿಲ್ರಿ ಹಾಡ ಸರ್? ಭೀಮಾಶಂಕರ್ ಸರ್. ನಿನ್ನೆ ಡಿ ಜೆ ಹಚ್ಚಿದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.